ಭರತ್ ಕುಂಡೇಲನ್ನು ಕೂಡ ಇಷ್ಟರವರೆಗೆ ಎಫ್ I R ಅಲ್ಲಿ ಇವರು ದಾಖಲೆ ಮಾಡಲಿಲ್ಲ ಅಂತ ಹೇಳಿದ್ರೆ, ಅವರನ್ನ ಬಂಧನ ಮಾಡಲಿಲ್ಲ, ಅವರನ್ನ ಎನ್ಕ್ವೈರಿ ಮಾಡಲಿಲ್ಲ ಅಂತ ಹೇಳಿದ್ರೆ, ಅಲ್ಲಿ ಸ್ಥಳೀಯವಾಗಿ ನಮಗೆ ಬಹಳಷ್ಟು ಮಾಹಿತಿಗಳು ಸಿಗ್ತಾ ಇದೆ. ಈ ಈ ಹತ್ಯೆ ನಡೆಯೋದಕ್ಕಿಂತ ಸ್ವಲ್ಪ ಸಮಯ ಮುಂಚೆ ಭರತ್ ಕುಂಡೇಲ ಆ ಪ್ರದೇಶದಲ್ಲಿ ಇದ್ರು, ಅವರ ಜೊತೆ ಒಂದು ತಂಡ ಇತ್ತು ಅನ್ನೋದನ್ನ ಅಲ್ಲಿ ಅಲ್ಲಿರ್ತಕ್ಕಂಥ ಸ್ಥಳೀಯರು ಮಾತಾಡ್ತಾ ಇದ್ದಾರೆ. ಇಂತಹ ಮಾಹಿತಿಗಳು ಇಲಾಖೆಗಿಲ್ವಾ? ಇನ್ನೆಷ್ಟು ಹೆಣಗಳು ಬೀಳ್ಬೇಕು? ಇಲ್ಲಿ ಮುಸಲ್ಮಾನರು, ಹಿಂದೂಗಳು, ಕ್ರೈಸ್ತರಂತಲ್ಲ. ನಾನ್ ಕೇಳ್ತಾ ಇರೋದು ಇಲಾಖೆಯಲ್ಲಿ ಅಥವಾ ಈ ಜಿಲ್ಲಾಡಳಿತದಲ್ಲಿ, ಈ ವ್ಯವಸ್ಥೆಯಲ್ಲಿ, ಈ ಸರ್ಕಾರದಲ್ಲಿ ಇನ್ನೆಷ್ಟು ಹೆಣಗಳು ಬೀಳ್ಬೇಕು, ಇನ್ನೆಷ್ಟು ಅಮಾಯಕರು ಇಲ್ಲಿ ಸಾಯ್ಬೇಕು, ಇನ್ನೆಷ್ಟು ನಾಶ ನಷ್ಟ ಆಗ್ಬೇಕು ಅಂತ ನೀವು ಕಾಯ್ತಾ ಇದ್ದೀರಿ. ಏಳನೇ ತಾರೀಕಿಗೆ ಹತ್ಯೆ ಆಗಿದೆ, ಜಿಲ್ಲೆಯಲ್ಲಿ ಈ ರೀತಿಯ ವಾತಾವರಣ ಇದೆ. ಕನಿಷ್ಠ ಸೌಜನ್ಯಕ್ಕಾದ್ರೂ ಒಬ್ಬ ಸರ್ಕಾರದ ಪ್ರತಿನಿಧಿ ಬಂದ್ರ ಇಲ್ಲಿ ಈ ಜಿಲ್ಲೆಗೆ ಒಬ್ಬ ಕನಿಷ್ಠ ಒಬ್ಬ ಅವ್ರಿಗೆ ಜ್ಞಾನ ಇಲ್ವಾ? ಅವ್ರಿಗೊಂದು ನೈತಿಕತೆ ಇಲ್ವಾ? ಸರ್ಕಾರದ ಪ್ರತಿನಿಧಿ ಪ್ರತಿನಿಧಿ ಅನ್ನುವಂತಹ ವ್ಯಕ್ತಿಗಳು ಇಲ್ಲಿ ಇಲ್ವಾ? ಏನು ಆ ಒಂದು ಉಸ್ತುವಾರಿ ಗೆಸ್ಟ್ ಮಿನಿಸ್ಟರ್ ಅಂತ ಹೇಳ್ತಾರೆ, ಅದಕ್ಕೆ ಮಾತ್ರ ಸೀಮಿತನ. ಒಂದು ಪೊಲೀಸ್ ಅಧಿಕಾರಿಯನ್ನ, ಮೇಲಾಧಿಕಾರಿಯನ್ನ ಕರೆದು ಒಂದು ಪ್ರೆಸ್ ಮೀಟ್ ಮಾಡಿದ್ರೆ ಮುಗೀತಾ ಇಲ್ಲಿ? ಯಾಕೆ ಈ ರೀತಿ ಆಗ್ತಾ ಇದೆ?
ಒಂದು ಕೊಲೆಯನ್ನು ನಡೆಯಿತು ರೌಡಿ ಶೀಟರ್ನ. ಇದಕ್ಕೆ ಪ್ರತೀಕಾರವಾಗಿ ನಾವು ಮನೆಗಳಿಗೆ ನುಗ್ಗಿ ಕೊಚ್ಚಿ ಕೊಚ್ಚಿ ಹಾಕ್ತೇವೆ, ಪೋಸ್ಟ್ ಮಾರ್ಟಮ್ ಮಾಡಲಿಕ್ಕೂ ಕೂಡ ಸಾಧ್ಯವಿಲ್ಲದಂತಹ ರೀತಿಯಲ್ಲಿ ಅವರ ದೇಹವನ್ನು ಛಿದ್ರ ಮಾಡಿ ಹಾಕ್ತೇವೆ, ಹಾಕಿದಂತಹ ಉದಾಹರಣೆಗಳಿದೆ. ಇನ್ನು ಮುಂದೆಯೂ ಕೂಡ ಅದನ್ನು ಮಾಡ್ತೇವೆ ಅಂತ ಹೇಳುವಂತಹ ಬಹಿರಂಗ ರೀತಿಯಲ್ಲಿ ಅದು ಅರುಣ್ ಕುಂ ಏನು ಭರತ್ ಕುಂಟೇಲಿರ್ಬೋದು, ಶರತ್ ಪಂಪುವಲ್ಲಿರ್ಬೋದು, ಇಂತಹ ವ್ಯಕ್ತಿಗಳು ಹೇಳಿಕೆಗಳನ್ನು ಕೊಡಲಿಕ್ಕೆ ಆರಂಭ ಮಾಡಿದ್ದಾರೆ. ಎಲ್ಲ ಘಟನೆಗಳು ಇಲ್ಲಿ ನಡೀತಾ ಇರುವಾಗಲೂ ಕೂಡ ಮುಸಲ್ಮಾನರೇ ಹೆಚ್ಚಿನ ಸಂಖ್ಯೆಯಲ್ಲಿ ಆರಿಸಿ ಕಳಿಸಿದಂತಹ ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಲ್ಲಿ ಆಡಳಿತದಲ್ಲಿರುವಂತಹ ಸಂದರ್ಭದಲ್ಲಿಯೂ ಕೂಡ ಇಂತಹ ಘಟನೆಗಳು ಈ ಜಿಲ್ಲೆಯಲ್ಲಿ ನಡೀತಾ ಇರುವಾಗ ಇದರ ವಿರುದ್ಧ ನಾವು ಬಹಳಷ್ಟು ಸಂದರ್ಭದಲ್ಲಿ ಇಲ್ಲಿನ ಉನ್ನತ ಅಧಿಕಾರಿಗಳನ್ನು ಸಂಪರ್ಕಿಸಿ ಅಥವಾ ಫೋನ್ ಮೂಲಕ ಸಂಪರ್ಕಿಸಿ ಅವರಿಗೆ ಈ ಎಲ್ಲ ವಿಚಾರಗಳ ಗಂಭೀರತೆಯನ್ನು ಪದೇ ಪದೇ ನಾವು ಮನವರಿಕೆ ಮಾಡಿಕೊಡ್ತಾ ಇದ್ದೇವೆ. ಇಂತಹ ಘಟನೆಗಳು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೀತಾ ಇದೆ. ಪ್ರಚೋದನಕಾರಿಯಾಗಿ ಇಲ್ಲಿನ ಯುವಕರನ್ನು ಈ ಸಂಘ ಪರಿವಾರ ಬಜರಂಗ ದಳದ ನಾಯಕರು ಪ್ರಚೋದನೆ ಮಾಡ್ತಾ ಇದ್ದಾರೆ. ಇಲ್ಲಿ ಒಂದು ಭಯದ ವಾತಾವರಣ ಸೃಷ್ಟಿಯಾಗ್ತಾ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಅಘೋಷಿತವಾದಂತಹ ಕರ್ಫ್ಯೂ ತರ ಈ ಜಿಲ್ಲೆಯಲ್ಲಿ ಜನರು ಭಯದ ನೆರಳಿನಲ್ಲಿ ಬದುಕ್ತಾ ಇದ್ದಾರೆ. ನಾಳೆ ಏನಾಗ್ಬೋದು ಅಥವಾ ಇವತ್ತೇನಾಗ್ಬೋದು, ನಮ್ಮ ಮಕ್ಕಳು ಹೊರಗೆ ಹೋದವರು ಪುನಃ ಮನೆಗೆ ಬರ್ತಾರೆ ಅಂತ ಹೇಳುವಂತಹ ಭರವಸೆ ತಂದೆ ತಾಯಿಗಳಿಗಿಲ್ಲ.
ಆದ್ರೆ ಇಲ್ಲಿ ಪೊಲೀಸರು ಒಂದು ಕಾಟಾಚಾರಕ್ಕೆ ಕೆಲವು ಎಫ್ಐಆರ್ಗಳನ್ನು ಮಾಡಿದ್ದಾರೆ. ಆ ಎಫ್ಐಆರ್ಗಳು ಕೇಳುವಾಗ ಹೇಳುವುದೇನು ಅಂತ ಹೇಳಿದ್ರೆ, ನಾವು ನಲವತ್ತು ಎಫ್ಐಆರ್ಗಳನ್ನು ಮಾಡಿದ್ದೇವೆ, ನಾವು ಗ್ರಾಮಾಂತರ ವ್ಯಾಪ್ತಿಯಲ್ಲಿ ಮೂವತ್ತು ಎಫ್ಐಆರ್ಗಳನ್ನು ಮಾಡಿದ್ದೇವೆ. ಇಷ್ಟುವರೆಗೆ ಇಂತಹ ಒಂದು ಎಫ್ಐಆರ್ಗಳು ಇಲ್ಲಿ ಆದಂತಹ ಇತಿಹಾಸ ಇಲ್ಲ. ಆದ್ರೆ ಇಲ್ಲಿ ಎಫ್ಐಆರ್ಗಳಾದ ನಂತರ ಎಷ್ಟು ದ್ವೇಷ ಭಾಷಣಗಾರರನ್ನು, ಎಷ್ಟು ಪ್ರಚೋದನಕಾರಿಯಾಗಿ ಮಾತನಾಡುವವರನ್ನು ಬಂಧನ ಮಾಡಿ ಜೈಲಲ್ಲಿ ಕಳಿಸಲಿಕ್ಕೆ ಸಾಧ್ಯವಾಗಿದೆ. ಕೇವಲ ಬೆರಳೆಣಿಕೆಯ ಇಬ್ಬರೋ ಮೂವರನ್ನು ಬಂಧನ ಮಾಡಿದ್ದಾರೆ. ಸಂಘ ಪರಿವಾರದವರು ಪೊಲೀಸ್ ಸ್ಟೇಷನ್ಗೆ ಹೋಗುವಾಗ ಬಿಜೆಪಿ ನಾಯಕರು ಯಾಕೆ ಮುತ್ತಿಗೆ ಹಾಕುವುದು? ಅಲ್ಲಿನ ಪೊಲೀಸ್ ಸ್ಟೇಷನ್ ಅಲ್ಲಿರುವಂತಹ ಸಿಸಿ ಕ್ಯಾಮೆರಾವನ್ನು ಚೆಕ್ ಮಾಡಬೇಕು, ಒಬ್ಬೊಬ್ಬರನ್ನು ಅರೆಸ್ಟ್ ಮಾಡಬೇಕು. ಪೊಲೀಸರಿಗೆ ಅವರಷ್ಟಕ್ಕೆ ಕೆಲಸ ಮಾಡಲಿಕ್ಕೆ ಬಿಡುವುದಿಲ್ಲ ಅಂತ ಹೇಳಿದ್ರೆ ಸಂಘ ಪರಿವಾರ ಬಿಜೆಪಿಯ ಶಾಸಕ ಇರ್ಬೋದು, ಎಂ ಎಲ್ ಎ ಇರ್ಬೋದು, ಎಂ ಪಿ ಇರ್ಬೋದು, ಕಾನೂನಿಗಿಂತ ಮೀರಿ ಕೆಲಸ ಮಾಡುವುದಾದ್ರೆ ಅವರನ್ನು ಬಂಧನ ಮಾಡಿ ಒಳಗೆ ಹಾಕಲಿಕ್ಕೆ ಈ ದೇಶದ ಕಾನೂನಿನಲ್ಲಿ ಅವಕಾಶ ಇದೆ. ಯಾಕೆ ಮಂಗಳೂರಿನ ಪೊಲೀಸರು, ದಕ್ಷಿಣ ಕನ್ನಡ ಜಿಲ್ಲೆ ಪೊಲೀಸರು ಅದನ್ನು ಉಪಯೋಗಿಸಿಕೊಳ್ತಾ ಇಲ್ಲ? ಯಾಕೆ ಇಲ್ಲಿ ಮೃದು ಧೋರಣೆ ಅನುಸರಿಸ್ತಾ ಇದೆ? ಇವತ್ತು ಮುಸ್ಲಿಂ ಸಮುದಾಯ ಪ್ರಶ್ನೆ ಮಾಡ್ತಾ ಇದೆ, ನಮಗೆ ಇಲ್ಲಿ ಬದುಕುವಂತ ಹಕ್ಕಿಲ್ವಾ ಅಂತ ಕೇಳ್ತಾ ಇದೆ. ಕಾಂಗ್ರೆಸ್ಸಿನ ಲೀಡರ್ಗಳಲ್ಲಿ ಅವರು ಪ್ರಶ್ನೆ ಮಾಡ್ತಾ ಇದ್ದಾರೆ, ನಮ್ಮಲ್ಲಿ ಪ್ರಶ್ನೆ ಮಾಡ್ತಾ ಇದ್ದಾರೆ, ಪೊಲೀಸ್ ಅಧಿಕಾರಿಗಳಲ್ಲಿ ಪ್ರಶ್ನೆ ಮಾಡ್ತಾ ಇದ್ದಾರೆ. ಏನು ಸರ್ಕಾರ ಇಲ್ಲಿ ಜೀವಂತ ಇದೆಯಾ? ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ. ನಮಗೆ ಹೇಳಲಿಕ್ಕೆ ಇರುವುದೇನು ಅಂತ ಹೇಳಿದ್ರೆ, ಇಲ್ಲ ಕಾನೂನು ಸುವ್ಯವಸ್ಥೆಯನ್ನು ಸರಿಪಡಿಸುವಂತಹ ನಿಟ್ಟಿನಲ್ಲಿ ಅಧಿಕಾರಿಗಳ ಬದಲಾವಣೆ ಆಗಬೇಕು. ಅದರೊಂದಿಗೆ ಈ ಒಂದು ತನಿಖೆಯನ್ನು ಉನ್ನತ ಮಟ್ಟದ ಒಂದು ಸಿಟ್ ಸಮಿತಿಯನ್ನು ರಚಿಸಿಕೊಂಡು ಒಂದು ಪ್ರೊಬೇಷನರಿ I P S ಅಧಿಕಾರಿಯ ನೇತೃತ್ವದ ಒಂದು ತಂಡದಲ್ಲಿ ಈ ಇದನ್ನು ತನಿಖೆ ಮಾಡಿ ಮಾಡಬೇಕು. ಅದೇ ರೀತಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾವೆಲ್ಲ ಇಂತಹ ಸಂಘಟಿತ ಅಪರಾಧಗಳು ಈ ಹಿಂದೆಯೂ ಕೂಡ ಸಂಘ ಪರಿವಾರದವರು ವೆಲ್ ಪ್ಲಾನ್ಡ್ ಆಗಿ ಮಾಡಿದ್ದಾರೆ, ಅದೆಲ್ಲವನ್ನು ಕೂಡ ನ್ಯಾಯಾಂಗ ತನಿಖೆಗೆ ಒಳಪಡಿಸಬೇಕು ಅಂತ.
ನಂತರ ಇಲ್ಲಿ ಸ್ವಲ್ಪ ಸ್ಟ್ರಾಂಗ್ ಆಗಿ ಕಾನೂನಿನ ನಿಯಂತ್ರಣ ಆಗ್ಬೋದು ಇಲ್ಲಿ ಅಂತ ನಾವು ನೋಡಿಕೊಂಡ್ವಿ. ಆದ್ರೂ ಕೂಡ ಇಲ್ಲಿ ಪ್ರಚೋದನಕಾರಿ ಭಾಷಣ ಮಾಡಿದವರನ್ನ ಬಂಧಿಸುವಂತಹ ಗೋಜಿಗೆ ಇಲ್ಲಿ ಸರ್ಕಾರ ಹೋಗುವುದಿಲ್ಲ. ಇದನ್ನ ಯಾವ ರೀತಿಯಲ್ಲಿ ತೆಗೆದುಕೊಳ್ಬೇಕಿತ್ತು ಆ ರೀತಿಯಲ್ಲಿ ಸರ್ಕಾರ ತೆಗೆದುಕೊಳ್ಳುವುದಿಲ್ಲ, ಪೊಲೀಸ್ ಇಲಾಖೆ ತೆಗೆದುಕೊಳ್ಳುವುದಿಲ್ಲ. ನಾವು I G ಹತ್ರ ಭೇಟಿ ಮಾಡಿ ಐ ಜಿಯಲ್ಲಿ ಮುಕ್ತವಾಗಿ ಹೇಳಿದೆವು. ಏನಂತ ಹೇಳಿದ್ರೆ, ಈ ಒಂದು ಎಸ್ ಪಿ ವ್ಯಾಪ್ತಿಯಲ್ಲಿ ಕಮಿಷನರ್ ವ್ಯಾಪ್ತಿಯ ರೀತಿಯಲ್ಲಿ ಶಕ್ತವಾಗಿ ನಿಯಂತ್ರಣ ಆಗ್ತಾ ಇಲ್ಲ, ನಾಕಬಂದಿ ಆಗ್ತಾ ಇಲ್ಲ. ಹಲವಾರು ಕೊಲೆಗಳು ನಡೆದಂತಹ ಪ್ರದೇಶವಾಗಿದೆ ಈ ಬೀಸುರೋಡ್ ಕೈಕಂಬ ಮತ್ತು ಪೊಳಲಿ ದ್ವಾರದ ನಡುವಿನ ಪ್ರದೇಶ. ಇಲ್ಲಿ ಇದು ವಿಚಾರವಾಗಿ ಪ್ರತ್ಯೇಕವಾಗಿ ನೋಡ್ಕೊಳ್ಬೇಕು, ಯಾವುದೇ ನಾಕಬಂದಿಯನ್ನು ಹಾಕುವುದಿಲ್ಲ. ಎಲ್ಲಿಯವರೆಗೆ ಅಂತ ಹೇಳಿದ್ರೆ ಎಲ್ಲಿಯವರೆಗೆ ಅಂತ ಹೇಳಿದ್ರೆ ಈ ಕೊಲೆ ನಡೆದಂತಹ ಸಂದರ್ಭದಲ್ಲಿ, ರಹೀಮ್ನ ಕೊಲೆ ನಡೆದಂತಹ ಸಂದರ್ಭದಲ್ಲಿ ನಾನು ಮೈಸೂರಿನಿಂದ ಪ್ರಯಾಣ ಮಾಡಿ ಬೆಳೆಸ್ತಾ ಇದ್ದೇನೆ ಮಂಗಳೂರಿಗೆ. ಒಂದೇ ಒಂದು ಕಡೆಗಳಲ್ಲಿ ಪೊಲೀಸ್ ಗಾಡಿಯನ್ನು ಚೆಕ್ ಮಾಡಲಿಲ್ಲ, ವಾಹನಗಳನ್ನು ನಿಲ್ಲಿಸಲಿಲ್ಲ, ನಾಕಬಂದಿ ಮಾಡಲಿಲ್ಲ ಆ ದಿನವೂ ಕೂಡ. ಅಂದ್ರೆ ಇಲ್ಲಿ ಏನ್ ನಡೆಸ್ತಾ ಇದೆ, ಇಲ್ಲಿ ಇದೇ ರೀತಿ ಇರಬೇಕು, ಈ ರೀತಿ ಇದ್ರೇನೆ ಬಿಜೆಪಿ ಅವರಿಗೆ ಇಲ್ಲಿ ರಾಜಕೀಯ ಮಾಡ್ಲಿಕ್ಕೆ ಆಗುದು, ಇಲ್ಲಿ ಅವರ ಅಧಿಕಾರವನ್ನ ನಿರಂತರವಾಗಿ ಎಂ ಪಿ ಎಂ ಎಲ್ ಎಗಳಿಗೆ ಗೆಲ್ಲಿಕ್ಕೆ ಆಗುದು. ಇದಕ್ಕೆ ಬೇಕಾದಂತಹ ರೂಟ್ ಅನ್ನು ಇಲ್ಲಿ ಪೊಲೀಸ್ ಇಲಾಖೆ ಮಾಡಿಕೊಡ್ತಾ ಇದೆಯಾ?